ಮಂಡ್ಯದಲ್ಲಿ ನರೇಗಾ ನೌಕರರಿಂದ ಕಳೆದ ಒಂದು ವಾರದಿಂದ ನಡೆಯುತ್ತಿರುವ ಪ್ರತಿಭಟನಾ ಧರಣಿಯಲ್ಲಿ ಮಂಡ್ಯದ ತಾಲೂಕು ಪಂಚಾಯತ್ ಕಚೇರಿ ಬಳಿ ಕರ್ನಾಟಕ ರಾಜ್ಯ ನರೇಗಾ ನೌಕರರ ಕ್ಷೇಮಾಭಿವೃದ್ಧಿ ಸಂಘ ಹಾಗೂ ಕರ್ನಾಟಕ ರಾಜ್ಯ ಬೇರ್ಫುಟ್ ಟೆಕ್ನಿಷಿಯನ್ ಕ್ಷೇಮಾಭಿವೃದ್ಧಿ ಸಂಘದಿಂದ ಪ್ರತಿಭಟನೆ ನಡೆಸಲಾಗುತ್ತಿದೆ. ನರೇಗಾ ನೌಕರರ ಬಾಕಿ ವೇತನ, ಆರೋಗ್ಯ ವಿಮೆ ಹಾಗೂ ಭದ್ರತೆಗಾಗಿ ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿದ್ದು, ಒಬ್ಬೊಬ್ಬ ನೌಕರರಿಗೂ ಸುಮಾರು 2 ಲಕ್ಷಕ್ಕೂ ಹೆಚ್ಚು ಬಾಕಿ ವೇತನ ಉಳಿಸಿಕೊಂಡಿದೆ. ಕಳೆದ 6 ತಿಂಗಳ ಬಾಕಿ ಹಣ ಬಿಡುಗಡೆ ಮಾಡುವಂತೆ ನೌಕರರು ಆಗ್ರಹ ಮಾಡಿದ್ದಾರೆ. ಇನ್ನು ಜಿಲ್ಲೆಯಲ್ಲಿ 3000ಕ್ಕೂ ಹೆಚ್ಚು ನೌಕರರು ಕಾರ್ಯನಿರ್ವಹಿಸುತ್ತಿದ್ದಾರೆ. ನೌಕರರಿಗೆ ಕಳೆದ ಜನವರಿಯಿಂದ ಇಲ್ಲಿಯವರೆಗೂ ವೇತನ ಪಾವತಿಯಾಗಿಲ್ಲ. ಇದರಿಂದ ನೌಕರರು ತೀವ್ರ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಕುಟುಂಬ ನಿರ್ವಹಣೆಗೂ ಕೂಡ ಕಷ್ಟವಾಗಿದೆ. ತಕ್ಷಣವೇ ಬಾಕಿ ವೇತನ ಬಿಡುಗಡೆ ಮಾಡಬೇಕು. ಇಲ್ಲದಿದ್ದರೆ ಕೆಲಸ ಕಾರ್ಯಗಳನ್ನು ನಿಲ್ಲಿಸಿ ವೇತನ ಪಾವತಿಯಾಗುವವರೆಗೂ ಅಸಹಕಾರ ಚಳುವಳಿ ನಡೆಸುವುದಾಗಿ ಎಚ್ಚರಿಕೆ ನೀಡಿದ್ದಾರೆ. ಇನ್ನು ಪ್ರತಿಭಟನೆಯಲ್ಲಿ ಜಿಲ್ಲಾಧ್ಯಕ್ಷ ರವಿಕುಮಾರ್, ಎಂಎಲ್ ಮೋಹನ್ ಗೌಡ, ಜಿಲ್ಲಾ ಸದಸ್ಯ ಕಿರಣ್ ಕುಮಾರ್, ಶಾಂತಮೂರ್ತಿ, ಆಶಾ, ಜಗದೀಶ್, ಸಂಧ್ಯಾ, ಚೇತನ್ ಸೇರಿದಂತೆ ಹಲವರು ಭಾಗಿಯಾಗಿದ್ದರು. ವರದಿ ಗಿರೀಶ್, ಮಂಡ್ಯ.
ಹೇಳಿ ತಾಲೂಕು ಪಂಚಾಯತ್ ಮಂಡ್ಯದಲ್ಲಿ ನರೇಗಾ ಯೋಜನೆಯಡಿ IC ಸಂಯೋಜಕಿಯಾಗಿ ನಾನು ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಮ್ಮ ಜಿಲ್ಲೆಯಲ್ಲಿ 3000ಕ್ಕೂ ಅಧಿಕ ಸಿಬ್ಬಂದಿಗಳು ನರೇಗಾ ಯೋಜನೆಯಡಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಈ ನರೇಗಾ ನಾವು ಸಿಬ್ಬಂದಿಗಳು ಏನು ನಾವು ಕಾರ್ಯನಿರ್ವಹಿಸ್ತಾ ಇದ್ದೀವಿ, ಕಳೆದ 6 ತಿಂಗಳಿಂದಲೂ ಕೂಡ ನಮಗೆ ಸಂಬಳ ಆಗಿಲ್ಲ. ನಾವು ಸಂಬಳದ ವಿಚಾರವಾಗಿ ಅಧಿಕಾರಿಗಳಿಗಿರ್ಬೋದು ಮತ್ತು ಆಯುಕ್ತಾಲಯಕ್ಕೆ ಮನವಿಯನ್ನು ತುಂಬ ಹಲವು ಬಾರಿ ಮನವಿ ಸಲ್ಲಿಸಿದ್ರೂ ಕೂಡ ನಮಗೆ ಯಾವುದೇ ರೀತಿಯಾದಂತಹ ಸಂಬಳ ಆಗಿಲ್ಲ. ಸೊ ನಮಗೆ ಜೀವನ ನಿರ್ವಹಣೆ ಮಾಡಲು ತುಂಬ ಕಷ್ಟ ಆಗ್ತಿದೆ. ಅಂದರೆ ಇವಾಗ ಮಕ್ಕಳನ್ನ ಸ್ಕೂಲಿಗೆ ಸೇರಿಸ್ಬೇಕು, ದಿನನಿತ್ಯ ದಿನಸಿನ ಖರೀದಿ ಮಾಡಬೇಕು, ಮತ್ತು ದಿನಬಳಕೆ ವಸ್ತುಗಳು ಕೂಡ ಬೆಲೆ ಏರಿಕೆ ಜಾಸ್ತಿ ಆಗ್ತಿದೆ. ಈ ನಡುವೆ ನಾವು ಸಂಬಂಧಿಕರ ಹತ್ರ ಸಾಲ ಅದು ಇದು ಮಾಡಿ ನಾವು ದಿನನಿತ್ಯ ನಾವು ಆಗುಹೋಗುಗಳನ್ನ ನಾವು ನಿಭಾಯಿಸ್ತಾ ಇದ್ದೀವಿ. ತುಂಬ ಕಷ್ಟಕರ ಆಗ್ತಿದೆ. ಇದು ನಮ್ಮ ತಾಲೂಕು ಜಿಲ್ಲೆಯಲ್ಲಿ ಮಾತ್ರ ಈ ಅಸಹಕಾರ ಪ್ರತಿಭಟನೆ ನಡೀತಾ ಇಲ್ಲ. ರಾಜ್ಯಾದ್ಯಂತ ಎಲ್ಲ ತಾಲೂಕುಗಳು, ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಆ ತಾಲೂಕು ಪಂಚಾಯಿತಿಯ ಮುಂಭಾಗ ಸಿಬ್ಬಂದಿಗಳು ಅಸಹಕಾರ ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಸೊ ಈ ಅಸಹಕಾರ ಪ್ರತಿಭಟನೆ ಏನು ನಾವು ಕಳೆದ 5 ದಿನ ಆಯಿತು. ಈ ನಾಳೆ ಇವತ್ತಿಗೆ ಒಂದು ವಾರ ನಾವು ಅಸಹಕಾರ ಪ್ರತಿಭಟನೆಯಲ್ಲಿ ತೊಡಗಿದ್ದೀವಿ. ಇದೇನಾದರೂ ನಮಗೆ ಸ್ಯಾಲ್ರಿ ಈ ವಾರ ನಮಗೆ ಆಗಿಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ನಮ್ಮ ರಾಜ್ಯಾಧ್ಯಕ್ಷರು ಫ್ರೀಡಮ್ ಪಾರ್ಕಲ್ಲಿ ಒಂದು ಚಳುವಳಿಯನ್ನು ಹಮ್ಮಿಕೊಳ್ಬೇಕು ಅಂತ ಹೇಳಿ ಮಾತುಕತೆ ಆಗ್ತಿದೆ. ಸೊ ನಾವೆಲ್ಲ ನಮಗೆ ಈ ವಾರ ನಮಗೆ ನೆಕ್ಸ್ಟ್ ವಾರನೂ ಮುಂದಿನ ವಾರನೂ ಕೂಡ ನಮಗೆ ಸ್ಯಾಲ್ರಿ ಆಗಿಲ್ಲ ಅಂದರೆ ನಾವು ಬೆಂಗಳೂರಿಗೆ ಹೊರಡುವಂತಹ ನಿರ್ಧಾರವನ್ನು ಎಲ್ಲ ಸಿಬ್ಬಂದಿಗಳು ರಾಜ್ಯಾದ್ಯಂತ ಕೈಗೊಳ್ತಾ ಇದ್ದೀವಿ ಅಂತ ಈ ಸಂದರ್ಭದಲ್ಲಿ 6 ತಿಂಗಳಾಯಿತು.
ಹೇಗೆ ಬದುಕು ಹೇಗೆ ಅಂತ?
ಬದುಕು ತುಂಬ ಕಷ್ಟ ಆಗ್ತಿದೆ ಸರ್.
ಹ್ಞೂ.
ಇವಾಗ ನಮ್ಮ ಅಕ್ಕಪಕ್ಕ ನಮ್ಮ ಏನು ಕೊಲೀಗ್ಸ್ ಇದ್ದಾರೆ, ಅವ್ರ ಹತ್ರ ಈಸ್ಕೊಳ್ಳೋಣ ಅಂದರೆ ಅವ್ರಿಗೂ ಸ್ಯಾಲ್ರಿ ಆಗಿಲ್ಲ. ನಮ್ಮ ಸಂಬಂಧಿಕರ ಹತ್ರ ಈಸ್ಕೊಂಡು ನಾವು ತುಂಬ ಕಷ್ಟದಲ್ಲಿದ್ದೀವಿ ಸರ್ ಎಲ್ಲ ಸಿಬ್ಬಂದಿಗಳು. ಕೆಲವರು ಇಂದಿರಾ ಕ್ಯಾಂಟೀನಲ್ಲಿ ಹೋಗಿ ಊಟ ಮಾಡ್ತಿದ್ದಾರೆ. ಇನ್ನು ಕೆಲವರು ಅವರು ಯಾರೂ ಅವ್ರಿಗೆ ಅಮೌಂಟ್ ಕೊಡುವಂಥ ಕೇಳುವಂಥ ಪರಿಸ್ಥಿತಿನೂ ಇರಲ್ಲ. ಅವ್ರು ಸುಮ್ಮನೆ ನಮಗೆ ಫೀಲ್ಡ್ ವರ್ಕ್ ಇರುತ್ತೆ, ನಾವು ಬಸ್ಗಳಲ್ಲಿ ಹೋಗಬೇಕು, ವೆಹಿಕಲಲ್ಲಿ ಹೋಗಬೇಕು. ಈ ಕಡೆ ಪೆಟ್ರೋಲ್ ಹಾಕ್ಸ್ಕೊಳ್ಳೋಕ್ಕೂ ಕಷ್ಟ ಇರುತ್ತೆ, ಬಸ್ಸಲ್ಲಿ ಹೋಗೋರ್ಗೂ ಕಷ್ಟ ಇರುತ್ತೆ. ಈ ಕಡೆ ಕೆಲಸ ಮಾಡಿ ಅಂದರೆ ಯಾವ ರೀತಿ ಮಾಡೋದು ಸರ್? ಸಂಬಳನೇ ಕೊಟ್ಟಿಲ್ಲ ಅಂದರೆ ಯಾವ ರೀತಿ ನಾವು ಕೆಲಸ ಮಾಡೋದು? ಮತ್ತು ತುಂಬ ಕಷ್ಟ ಆಗ್ತಿದೆ ಜೀವನ ನಿರ್ವಹಣೆ ಮಾಡೋಕ್ಕೆ.
ಇಲ್ಲಿ ಅಧಿಕಾರಿಗಳನ್ನ ಯಾರನ್ನಾದ್ರೂ ಕಾಂಟ್ಯಾಕ್ಟ್ ಮಾಡಿದ್ರೆ ಎಲ್ಲ ಏನು ಹೇಳ್ತಾರೆ?
ಸರ್, ನಾವು ಇಲ್ಲಿ ನಮ್ಮ ತಾಲೂಕು ಹಂತದಲ್ಲಿ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ CO ಅವ್ರಿಗೆ ನಾವು ಮನವಿ ಪತ್ರನ ಕಳೆದ 7ನೇ ತಾರೀಕು ನಾವು ಮನವಿ ಪತ್ರಗಳನ್ನ ಸಲ್ಲಿಸಿದ್ವಿ.
ಹ್ಞೂ.
ಇದು ಅವರು ಆಯುಕ್ತಾಲಯದ ಗಮನಕ್ಕೂ ತಂದಿದ್ದಾರೆ.
ಹ್ಞೂ.
ಮತ್ತು ನಮ್ಮ ರಾಜ್ಯಾಧ್ಯಕ್ಷರು ಸಚಿವರನ್ನು ಕೂಡ, RDPR ಸಚಿವರನ್ನು ಕೂಡ ಭೇಟಿ ಮಾಡಿ ಅವ್ರಿಗೂ ಕೂಡ ಮನವಿಯನ್ನು ಸಲ್ಲಿಸಿದ್ದಾರೆ. ಇಲ್ಲಿ ಒಂದು SNF Sparsh app ಅಂತ ಹೇಳಿ ಅದ್ರ ಮೂಲಕ ಸ್ಯಾಲ್ರಿಯನ್ನು ಮಾಡಬೇಕು ಅಂತ ಹೇಳಿ ಮಾಡ್ತಾ ಇದ್ದಾರೆ.
ಹ್ಞೂ.
ಸೊ ಅದು ಸ್ಯಾಲ್ರಿ ಆಗೋಕ್ಕೆ ತುಂಬ ಡಿಲೇ ಆಗುತ್ತೆ ಸರ್. ಅದ್ರ ಮುಖಾಂತರ ನಮಗೆ ಸ್ಯಾಲ್ರಿ ಮಾಡಿಕೊಡ್ತೀನಿ ಅಂತ ಹೋದರೆ ಇನ್ನೂ ಒಂದು ತಿಂಗಳು ಆದ್ರೂ ಆಗುತ್ತೆ.
ಹ್ಞೂ. ಹ್ಞೂ.
ಸೊ ನಮಗೆ 6 ತಿಂಗಳಾಯಿತು, ಇನ್ನೂ ಒಂದು ತಿಂಗಳಂದರೆ 7 ತಿಂಗಳು ಯಾವ ರೀತಿ ನಾವು ಲೈಫ್ನ ಲೀಡ್ ಮಾಡೋದು ಸರ್?
ಮೇಡಮ್, ಈಗ 6 ತಿಂಗಳು ಎಷ್ಟು ಬಾಕಿ ಬರ್ಬೇಕು ಮೇಡಮ್? 6 ತಿಂಗಳು ಸುಮಾರು?
ಸುಮಾರು ಅಂದರೆ ಒಬ್ಬೊಬ್ಬ ಸಿಬ್ಬಂದಿಗೆ ಕೆಲವರು 15,000 ತಗೊಳ್ಳೋರಿದ್ದಾರೆ, 18,000 ತಗೊಳ್ಳೋರಿದ್ದಾರೆ, ಕೆಲವರಿಗೆ 30,000 ಬರಬೇಕು. ಅಂದರೆ ವಿವಿಧ ಹಂತದಲ್ಲಿ ಅವ್ರಿಗೆ ಸ್ಯಾಲ್ರಿಗಳಿದೆ ಸರ್.
ಹ್ಞೂ.
ಸೊ ಒಬ್ಬೊಬ್ಬ ಸಿಬ್ಬಂದಿಗಳು 2 ಲಕ್ಷದ ಮೇಲೆ ಸ್ಯಾಲ್ರಿನೇ ಬರಬೇಕಾಗಿದೆ ಸರ್.
ಸರಿ, ಮುಂದೆ ಏನು ಮಾಡಬೇಕು ಅಂತಿದ್ದೀರಿ ಈಗ?
ಸರ್, ಅದೇ ಮುಂದೆ ರಾಜ್ಯಾಧ್ಯಕ್ಷರು ಏನಾದರೂ ಕರೆ ನೀಡಿದ್ರೆ ನಾವು ಮುಂದೆ ಬೆಂಗಳೂರಿಗೆ ಹೋಗಿ ಫ್ರೀಡಮ್ ಪಾರ್ಕಲ್ಲಿ ಈ ಒಂದು ಚಳುವಳಿ ಮಾಡೋಣ ಅಂತ ಎಲ್ಲರೂ ಡಿಸೈಡ್ ಮಾಡೋಕ್ಕೆ ಮುಂದಾಗಿದ್ದಾರೆ ಸರ್.
ಅಲ್ಲಿವರೆಗೂ ತಾಲೂಕು ಪಂಚಾಯತಿ ಎದುರುಗಡೆನೆ ನಿಮ್ಮ ಹೋರಾಟ.
ಮೌನವಾಗಿ ನಾವು ಪ್ರತಿದಿನ ತಾಲೂಕು ಪಂಚಾಯತಿಗೆ ಹಾಜರಾಗ್ತೀವಿ, ಅಟೆಂಡೆನ್ಸ್ ಹಾಕ್ತೀವಿ, ಯಾವುದೇ ರೀತಿಯಾದಂತಹ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇಲ್ಲ. ಇದು ಒಂದು ರಾಷ್ಟ್ರೀಕೃತ ಯೋಜನೆ. ಗ್ರಾಮೀಣ ಮಟ್ಟದಲ್ಲಿ ಏನು ಕೂಲಿಕಾರರಿದ್ದಾರೆ ಅವ್ರಿಗೆ ನಾವು ಕೆಲಸವನ್ನು ಒದಗಿಸೋ ನಿಟ್ಟಿನಲ್ಲಿ ನಾವು ಅವ್ರ ಜೊತೆ ಕಾರ್ಯನಿರ್ವಹಿಸ್ತಿದ್ದೀವಿ. ಸೊ ಇದೇನಾದರೂ ನಾವು ಕೆಲಸ ಮಾಡಿಲ್ಲ ಅಂದರೆ ಕೂಲಿಕಾರರಿಗೆ ಕೆಲಸ ಕೊಡೋಕ್ಕಾಗಲ್ಲ. ಅವರು ಕೂಡ ಮುಂದಿನ ದಿನಗಳಲ್ಲಿ ನಮ್ಮ ಪರವಾಗಿ ಪ್ರತಿಭಟನೆ ಮಾಡೋಕ್ಕೂ ರೆಡಿ ಇದ್ದಾರೆ ಸರ್ ಅವರು.
ಹ್ಞೂ, ನಿಮ್ಮ ಹೆಸರು?
ಆಶಾ ಅಂತ ಹೇಳಿ ಸರ್.
ಹಾಂ.